ಹಾಯ್ ವೀಕ್ಷಕರೇ, how are you all? ಇವತ್ತು ಇದು ನಂದು ಡೈಲಿ ವ್ಲಾಗ್ ಅಂತಲೇ ಅಂದ್ಕೊಳ್ಳಿ. ಇದೇನು ಒಂದು ಸ್ಪೆಷಲ್ ಆದಂಥ ಅಡುಗೆ ನಾನು ತೋರಿಸ್ತಾ ಇಲ್ಲ. ಸಿಂಪಲ್ ಅಂದರೆ ತುಂಬ ಸಿಂಪಲ್ಲಾಗಿ ಬೇಳೆ ಸಾರು ಮಾಡುವುದು ಹೇಗೆ ಮತ್ತು ಒಂದು ಯಮ್ಮಿ ಆದಂತಹ Beetroot ಪಲ್ಯ. ಸಾಂಬಾರು ಪೌಡ್ರು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಅದು ಇದು ಏನೋ ಹಾಕ್ತಾನೆ, ತುಂಬ ಮಿನಿಮಮ್ ಇಂಗ್ರೀಡಿಯೆಂಟ್ಸಿಂದ ಮಾಡುವಂತಹ ಬೇಳೆ ಸಾರು ಇದು. But still it is yummy and healthy. But ಈ ಬೇಳೆ ಸಾರು ಮಾಡಿದಾಗ ಒಂದು ಪಲ್ಯ ಮಾತ್ರ ಖಾರ ಖಾರವಾಗಿ ಮಾಡ್ಕೊಳ್ಳಿ, ಆವಾಗ ಮ್ಯಾಚಿಂಗ್ ಸರಿಯಾಗಿರುತ್ತೆ. ನಾನು ಎಗ್ಗಿಟೇರಿಯನ್ ಅಲ್ವಾ, ಹಾಗಾಗಿ ಸಂಡೇ ಹೋಯ ಮಂಡೇ ರೋಸ್ ಖಾಯೆ ಅಂಡೆ ಅನ್ನೋ ಥರ ಆಲ್ಮೋಸ್ಟ್ ಶನಿವಾರ ಒಂದು ಬಿಟ್ಟು ಡೈಲಿ ನಾನು I try to eat daily one egg. ನಾನು ಒಂದು ಪುಟ್ಟ ಕಪ್ಪು ಬೇಳೆ ತೊಗೊಂಡಿರೋದು, ಅದಕ್ಕೆ ತಕ್ಕ ಪ್ರಮಾಣ ಹೇಳ್ತಾ ಇದ್ದೀನಿ. ಈ ಸಾರಿಗೆ ಸ್ವಲ್ಪ ಸರಿಯಾಗಿ ಎಣ್ಣೆ ಹಾಕ್ಕೋಬೇಕು, ಹಾಗಾಗಿ 3 ನಾರ್ಮಲ್ ಸ್ಪೂನಲ್ಲಿ ಎಣ್ಣೆ ಹಾಕ್ಕೊಂಡು 1 ಟೀ ಸ್ಪೂನ್ ಸಾಸಿವೆಯನ್ನು ಸಿಡಿಸ್ಕೋಬೇಕು. ಆನಂತರ ಜೀರಿಗೆಯ ಸ್ವಾದ ಜಾಸ್ತಿ ಬೇಡ, ಹಾಗಾಗಿ ಹಾಫ್ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡ್ರೆ ಸಾಕು, ಅಥವಾ ಬಿಡಲೂಬೋದು, ಜೀರಿಗೆ ಬೇಡವೂ ಬೇಡ. 10ರಿಂದ 15 ಕರಿಬೇವೆಲೆ, ಒಂದು ಮೀಡಿಯಮ್ ಈರುಳ್ಳಿನ ತುಂಬ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಹಾಗೂ ಕರಿಬೇವಿನ ಸ್ವಾದ ಎಣ್ಣೆಲಿ ಬಿಡಬೇಕು, ಆ ರೀತಿ ನೀಟಾಗಿ ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳಿ. ಈ ಸ್ಟೇಜಲ್ಲಿ ಒಂದೇ ಒಂದು ಗುಂಟೂರು ಮೆಣಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕಿ ಬಾಡಿಸ್ಕೋಬಹುದು. ಇದು ಖಾರ ಬೇಕೇ ಬೇಕು ಅನ್ನೋರಿಗೆ ಸ್ವಲ್ಪ ಹಿಂಗು ಕೂಡ ಹಾಕ್ಕೊಳ್ಳಿ, ಹಿಂಗು is must. ಈಗ ಬೆಂದಿರೋ ಬೇಳೆಯನ್ನು ಈ ಒಗ್ಗರಣೆಗೆ ಹಾಕಿ ಒಂದು ಕುದಿ ತಕ್ಕೋಬೇಕು. ನೀವು ಖಂಡಿತ 1 ಅಥವಾ 2 ಒಣಮೆಣಸಿನ್ಕಾಯಿನ ಯೂಸ್ ಮಾಡಲೇಬೇಕು ಈ ಸಾರಿಗೆ. ಒಣಮೆಣಸಿನ್ಕಾಯ್ದು ಸ್ವಾದನೇ ಬೇರೆ, ಅಚ್ಕಾರದ ಪುಡಿ ಅಂತ ಸ್ವಾದ ಕೊಡಲ್ಲ, ಒಣಮೆಣಸಿನ್ಕಾಯಿ ಅಷ್ಟು ಸ್ವಾದ ಕೊಡುತ್ತೆ ಒಗ್ಗರಣೆಯಲ್ಲಿ ಬಾಡಿಸ್ಕೊಂಡಾಗ. ರುಚಿಗೆ ತಕ್ಕಷ್ಟು ಹರಳುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ತಟ್ಟೆ ಮುಚ್ಚಿಟ್ಬಿಟ್ಟು ಒಂದು ಕುದಿ ತಕ್ಕೊಂಡೆ ಸಾರಿಗೆ. ಈಗ ಈ ಸ್ಟೇಜಲ್ಲಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಒಣಮೆಣಸೊಳಗೆ ಸಾರು ಹೋಗಿ ಸೇರ್ಕೊಂಡ್ಬಿಡುತ್ತೆ ನೋಡಿ, ಅದನ್ನು ಹಿಂಡ್ಬಿಟ್ಟು ನೀವು ಸಾರನ್ನು ಅನ್ನನ ಕಲಿಸ್ಕೊಳ್ತೀನಿ, ಆವಾಗ ಗೊತ್ತಾಗತ್ತೆ ಒಣಮೆಣಸಿಂದು ಟೇಸ್ಟ್ ಏನು ಅಂತ. ನಾನು ಒಂದು ಕುದಿ ಬಂದ ಮೇಲೆ ಮರ್ತಿದ್ದಕ್ಕೆ ಇವಾಗ ಹಾಕ್ಕೊಂಡೆ, ಬರೀ ಒಂದು ಹಾಕ್ಕೊಂಡೆ ಸಾಕು ಅಂತ. ಮತ್ತು ಹುಳಿ ಬೇಕು ಅನ್ನೋರು ಒಂದು ಕಾಲು ನಿಂಬೆಹಣ್ಣು ಹಿಂಡ್ಕೋಬಹುದು, ಇದು ಆಪ್ಷನಲ್ಲು. ನಾನು ಯೂಶ್ವಲಿ ಮೆಣಸಿನ ಹಾಕ್ಕೋತೀನಿ, ನಿಂಬೆಹಣ್ಣು ಹಾಕೋದಿಲ್ಲ. ಇದು ಹುಳಿ ಬೇಕೇ ಬೇಕು ನಮಗೆ, ಸಾರು ಹುಳಿ ಇಲ್ಲದೆ ತಿನ್ನೋಕ್ಕಾಗಲ್ಲ ಅನ್ನೋರಿಗೆ ಕಾಲು ನಿಂಬೆಹಣ್ಣಿಗಿಂತ ಕಡಿಮೆ ನಿಂಬೆಹಣ್ಣನ್ನ ಸ್ವಲ್ಪ ಹಿಂಡ್ಕೋಬಹುದು. ನೋಡಿದರೆ ಸ್ನೇಹಿತರೆ, ಎಷ್ಟು ಕಡಿಮೆ ಕೆಲಸದಲ್ಲಿ ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಒಂದು ಒಳ್ಳೆಯ ಯಮ್ಮಿಯಾದಂತಹ ಬೇಳೆ ಸಾರು ಮಾಡಿಕೊಂಡೆ. ಈಗ ಇದಕ್ಕೆ ತಟ್ಟೆ ಮುಚ್ಚಿಟ್ಟು ಒಂದು ಪುಟ್ಟ ಕುದಿಯನ್ನು ತಕ್ಕೊಂಡ್ಬಿಟ್ರೆ ಬೇಳೆ ಸಾರು ರೆಡಿ. ಈಗ Beetroot ಪಲ್ಯಕ್ಕೆ ಒಂದು 3 ಸ್ಪೂನು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮುಂದೆ ಮಾಡಬೇಕು ಎಣ್ಣೆನ. 1 ಟೀ ಸ್ಪೂನ್ ಸಾಸಿವೆ ಹಾಗೂ ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧನೂ ಬೇಡ, ಗಿರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡ್ರೂ ಸಾಕು. ನಾನು ತೊಗೊಂಡಿರೋದು 1/4 kg beetroot, ಹಾಗಾಗಿ ಗಿರ್ಧ ಟೀ ಸ್ಪೂನು ಜೀರಿಗೆ ಸಾಕು. ಜೀರಿಗೆ ಕೂಡ ಜಾಸ್ತಿ ಹಾಕಿದ್ರೆ ಟೇಸ್ಟನ್ನು ಒಂಥರ ಡಿಫ್ರೆಂಟ್ ಬರ್ಸ್ಬಿಡುತ್ತೆ. ಈರುಳ್ಳಿ ಮತ್ತು ಕರಿಬೇವು, ಒಂದು ಮೀಡಿಯಮ್ ಈರುಳ್ಳಿ ಮತ್ತು ಒಂದು 10ರಿಂದ 12 ಕರಿಬೇವು, ಇದಿಷ್ಟನ್ನು ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಬೇಕು. ನಾನು ಮರ್ತ್ಬಿಟ್ಟೆ ಕಡಲೆಬೇಳೆ ಉದ್ದಿನ ಬೇಳೆನ, ಅದನ್ನು ಕೂಡ ನೀವು ಮುಂಚೆನೇ ಬಾಡಿಸ್ಕೋಬೋದು. ಇನ್ನೂ ನಂದು ಈರುಳ್ಳಿ ಬಾಡ್ತಾ ಇದೆ, ಹಾಗಾಗಿ ಈಗಲೂ ಹಾಕಿದೆ. ನಾನು Beetroot ಪಲ್ಯ ಮಾಡ್ತಾನೂ ಇರಲಿಲ್ಲ, ತಿಂತಾನೂ ಇರಲಿಲ್ಲ. ಟ್ರಸ್ಟ್ ಮೀ, Beetroot ಪಲ್ಯ is A very yummy ಪಲ್ಯ, ಪ್ರೊವೈಡೆಡ್ ನೀವು ತರಕಾರಿಗೆ ತಕ್ಕಷ್ಟು ಎಣ್ಣೆ ಹಾಕಬೇಕು. Beetroot ಸಿಹಿಯಾಗಿರೋದ್ರಿಂದ ಒಂದು ಪ್ರಮಾಣಕ್ಕೆ ತಕ್ಕ ಹಾಗೆ ಒಂದು ಏನಂತಾರೆ ಅದಕ್ಕೆ ಕಟ್ಟಾಗಿ ಖಾರ ಹಾಕಬೇಕು. ಹಾಗೂ ಬೀಟ್ರೂಟನ್ನು ತುಂಬ ಸಣ್ಣದಾಗಿ ಹೆಚ್ಕೊಂಡಿರಬೇಕು. ಉದ್ದಿನ ಬೇಳೆ ಮಸ್ಟ್ ಹಾಕಲೇಬೇಕು. ಹಾಗೂ ಒಂದು ಟ್ಯಾಂಜಿ ಫ್ಲೇವರ್ಗಾಗಿ ಕಾಲು ನಿಂಬೆ ಹಣ್ಣನ್ನು ಹಿಂಡಲೇಬೇಕು. ಈಗ ಹೆಚ್ಚಿರುವಂತಹ ಬೀಟ್ರೂಟನ್ನು ಒಗ್ಗರಣೆಯಲ್ಲಿ ಸ್ವಲ್ಪ 1 ನಿಮಿಷ ಅಷ್ಟೇ ಬಾಡಿಸ್ಕೊಂಡಂಗೆ ಮಾಡಿ ಅರ್ಧ ಕಪ್ಪು, ಒಂದು ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ಪು ನೀರನ್ನು ಹಾಕ್ಕೊಂಡೆ. ಹಾಗೂ ಒಂದು 3/4 ಸ್ಪೂನ್ ಅಥವಾ 1 ಸ್ಪೂನು ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇಲ್ಲಿ ತೊಗೊಂಡಿರೋದು 1/4 kg beetroot ಇದು, ಅದಕ್ಕೆ ತಕ್ಕ ಪ್ರಮಾಣ ಹೇಳ್ತಿರೋದು ನಾನು. ಈಗ ಬರೋಬ್ಬರಿ 7ರಿಂದ 8 ನಿಮಿಷ ಗಪ್ಪಾಗಿ ಮುಚ್ಚಿಟ್ಬಿಟ್ರೆ ಆ ನೀರೆಲ್ಲ ಹಿರ್ಕೊಂಡ್ಬಿಡುತ್ತೆ ಬೀಟ್ರೂಟು. ಮತ್ತು ಅದೇನೋ ಗ್ರೇವಿ ಗಿವಿ ಥರ ಆಗಲ್ಲ. ಅರ್ಧ ಕಪ್ ನೀರು ಹಾಕಿರೋದಕ್ಕೆ ಚೆನ್ನಾಗಿ ಹದವಾಗಿ ಬೆಂದ್ಕೊಂಬಂದಿರುತ್ತೆ, ಒಂಥರ ಡ್ರೈ ಫ್ರೈ ಥರ ಆಗಿರುತ್ತೆ. ನನಗೆ ತುಂಬ ಇಷ್ಟ ಇದು Beetroot ಪಲ್ಯ.
ಇದಕ್ಕೆ ರುಚಿಗೆ
ತಕ್ಕ ಹಾಗೆ ಕಾಲು ನಿಂಬೆ ಹಣ್ಣಿಗಿಂತಲೂ ಕಮ್ಮಿ, ನಿಮ್ಮ ರುಚಿಗೆ ತಕ್ಕಷ್ಟು ನಿಂಬೆ ಹುಳಿನ ಹಿಂಡ್ಕೊಳ್ಳಿ. ಫ್ರೈಡ್ ಉದ್ದಿನ ಬೇಳೆ, ಈರುಳ್ಳಿಯ ಘಮ, ಕಟ್ಟು ಖಾರ, ನಿಂಬೆಯ ಟ್ಯಾಂಜಿ ಫ್ಲೇವರ್ ಇದೆಲ್ಲ ಸೇರಿ Beetroot ಒಂದು ತಿನ್ನೋಕ್ಕೆ ನಂಗಂತೂ ತುಂಬ ಇಷ್ಟಪ್ಪ. ನೀವು ಮಾಡಿ ನೋಡಿ, ನೀವು ಮಾಡ್ಕೊಳ್ಳಿ ನಂತರನೇ. ಈ ಬೇಳೆ ಸಾರಿಗೆ ನೀವು ಸ್ವಲ್ಪ ನೀರು ಜಾಸ್ತಿ ಹಾಕಿ ಒಂದು ತಿಳಿಯಾದ ಸಾರು ಮಾಡ್ಕೋಬಹುದು, ಇಲ್ಲ ಹೀಗೆ ದಪ್ಪವಾಗಿ ಇಟ್ಕೋಬಹುದು, ಇಲ್ಲ ಸ್ವಲ್ಪ ನೀರು ಹಾಕಿ ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಸಾರು ಕೂಡ ಮಾಡ್ಕೋಬಹುದು.